ತುಂಬಾ ದಿನಗಳ ಹಿಂದೆ ಒಂದು ಪುಟ್ಟ ಊರಲ್ಲಿ ಸುಮಿತ್ರ ಎಂಬ ವಿಧವೆ ಜೀವನ ಸಾಗಿಸುತ್ತಿದ್ದಳು. ಅವಳಿಗೆ ಸುಮಾರು ಮೂವತ್ತು ವರ್ಷ ವಯಸ್ಸಾಗಿತ್ತು. ಅವಳು ಈಗಾಗಲೇ ಬಹಳ ಮಾನಸಿಕ ಸಂಕಟ ಅನುಭವಿಸಿದ್ದಳು. ಅದಕ್ಕೆ ಕಾರಣ ಅವಳ ಜೀವನದಲ್ಲಿ ನಡೆದ ಘಟನೆಗಳು. ಮದುವೆಯಾದ ಕೆಲವು ತಿಂಗಳಲ್ಲಿಯೇ ಅವಳು ತನ್ನ ಗಂಡನನ್ನು ಕಳೆದುಕೊಂಡಳು. ಇದಕ್ಕಿಂತ ದುಃಖಕರ ಸಂಗತಿ ಏನೆಂದರೆ, ಅವಳು ಅತ್ತೆ ಮನೆಯಲ್ಲಿದ್ದ ಹಿರಿಯರು ಕೂಡ ಒಂದು ಭಯಾನಕ ರೋಗಕ್ಕೆ ತುತ್ತಾಗಿ ಸಾವನ್ನಪ್ಪಿದ್ದರು. ಈಗ ಅವಳು ಮನೆಯಲ್ಲಿ ಏಕಾಂಗಿಯಾಗಿ ಉಳಿದಿದ್ದಳು. ಇದರಿಂದಾಗಿ ಅವಳ ಜೀವನ ಬಹಳ ಕಠಿಣವಾಗಿತ್ತು. ಬಡತನ ಮತ್ತು ಆರ್ಥಿಕ ಸಂಕಷ್ಟದಿಂದಾಗಿ ಅವಳು ಹೊಲಗಳಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದಳು. ಕೆಲಸ ಸಿಗದಿದ್ದಾಗ ಮನೆಗಳಲ್ಲಿ ಸಣ್ಣಪುಟ್ಟ ಕೆಲಸಗಳನ್ನು ಮಾಡುತ್ತಿದ್ದಳು. ಈ ರೀತಿ ಜೀವನದಲ್ಲಿ ಹೋರಾಟ ಮಾಡುತ್ತಿರುವ ಸುಮಿತ್ರಳನ್ನು ಅವಳ ದುರ್ಬಲತೆಯನ್ನು ನೋಡಿ ಊರಿನ ಕೆಲವು ಪುರುಷರು ಅವಳನ್ನು ದುರುಪಯೋಗಪಡಿಸಲು ಪ್ರಯತ್ನಿಸುತ್ತಿದ್ದರು. ಅವಳು ಮನೆಯಿಂದ ಹೊರಬಂದ ತಕ್ಷಣ ಅವಳಿಗೆ ತಮ್ಮ ಮಾತುಗಳಿಂದ ಕಿರುಕುಳ ನೀಡುತ್ತಿದ್ದರು. ಆದರೆ ಅವಳು ಎಲ್ಲವನ್ನೂ ಶಾಂತವಾಗಿ ಸಹಿಸಿಕೊಳ್ಳುತ್ತಿದ್ದಳು. ಆದರೂ ಅವಳ ಮನಸ್ಸಿನಲ್ಲಿ ಕೆಲವು ಆಸೆಗಳಿದ್ದವು. ರಾತ್ರಿ ಅವಳು ತನ್ನ ಗಂಡನೊಂದಿಗೆ ಕಳೆದ ಸಿಹಿ ಕ್ಷಣಗಳನ್ನು ನೆನೆದು ದುಃಖಿಸುತ್ತಿದ್ದಳು. ನಿಜವಾಗಿಯೂ ನನಗೆ ಜೀವನದಲ್ಲಿ ಸಂತೋಷವನ್ನು ಹಂಚಿಕೊಳ್ಳಲು ಒಬ್ಬ ಸಂಗಾತಿ ಇದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಯೋಚಿಸುತ್ತಿದ್ದಳು. ತಾಯಿ ಆಗಬೇಕೆಂಬ ತನ್ನ ಇಚ್ಛೆಯನ್ನು ಕೂಡ ಪೂರೈಸಬಹುದಾಗಿತ್ತು ಎಂದು ಯೋಚಿಸುತ್ತಿದ್ದಳು. ಆದರೆ ಅವುಗಳೆಲ್ಲ ಸಾಧ್ಯವಾಗುವುದಿಲ್ಲ ಎಂದು ಅವಳು ಅರಿತಿದ್ದಳು. ಕೆಲವು ಸಂದರ್ಭಗಳಲ್ಲಿ ಅವಳು ಯಾರಾದರೂ ಪುರುಷರೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದಳು. ಅದರಿಂದ ತನ್ನ ಚಿಂತೆಗಳನ್ನು ಮರೆತು ಸುಧಾರಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು. ಆದರೆ ಇದರಿಂದ ಅವಳ ಮನಸ್ಸು ಇನ್ನಷ್ಟು ದುಃಖಿಸುತ್ತಿತ್ತು. ಒಂದು ದಿನ ಊರಿನ ಬಾವಿಯ ಬಳಿ ನೀರು ತರಲು ಹೋಗಿದ್ದಾಗ, ತನ್ನ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾಗ, ಬಲಿಷ್ಠ ದೇಹ ಮತ್ತು ಶಾಂತ ಮುಖದ ಸಾಧುವೊಬ್ಬ ಬಾವಿಯ ಕಡೆಗೆ ಬರುತ್ತಿರುವುದನ್ನು ಸುಮಿತ್ರ ನೋಡಿದಳು. ದೂರದಿಂದ ಬಂದು ಅವನು ಸುಸ್ತಾಗಿದ್ದಂತೆ ಕಾಣುತ್ತಿದ್ದನು. ಅವನ ಉಡುಪುಗಳು ಹಳೆಯದಾಗಿದ್ದವು ಮತ್ತು ಹರಿದಿದ್ದವು. ಸಾಧು ಬಾವಿಯ ಬಳಿ ಬಂದು, ಅಮ್ಮ, ಕುಡಿಯಲು ನೀರು ಕೊಡುವಿರಾ ಎಂದು ಕೇಳಿದನು. ಅವನನ್ನು ನೋಡುತ್ತಾ ಸುಮಿತ್ರ ಆಶ್ಚರ್ಯಚಕಿತಳಾದಳು. ಮತ್ತೆ ಸಾಧು ಅಮ್ಮ ನೀರು ಕೊಡುವಿರಾ ಎಂದು ಕೇಳಿದಾಗ ಸುಮಿತ್ರ ತನ್ನ ಚಿಂತೆಗಳಿಂದ ಹೊರಬಂದು ಅವನಿಗೆ ನೀರು ಕೊಟ್ಟಳು. ಸಾಧುವಿಗೆ ನೀರು ಕೊಟ್ಟ ನಂತರ ಸಾಧು ಸುಮಿತ್ರಳಿಗೆ ಹೀಗೆ ಕೇಳಿದನು, ಈ ರಾತ್ರಿಯನ್ನು ಕಳೆಯಲು ಇಲ್ಲಿ ಎಲ್ಲಿ ಆಶ್ರಯ ಸಿಗಬಹುದು? ಸುಮಿತ್ರ ತನ್ನ ಮನಸ್ಸಿನಲ್ಲಿ ಯೋಚಿಸಿ ಹೀಗೆ ಹೇಳಿದಳು, ಇಲ್ಲಿ ಹತ್ತಿರದಲ್ಲಿ ಆಶ್ರಯ ಸಿಗುವಂತಹ ಆಶ್ರಮಗಳಿಲ್ಲ. ಆದರೆ ನೀವು ಬಯಸಿದರೆ ಈ ರಾತ್ರಿಯನ್ನು ನನ್ನ ಮನೆಯಲ್ಲಿ ವಿಶ್ರಾಂತಿ ಪಡೆಯಬಹುದು. ಸಾಧು ನೀವು ಆಶ್ರಯ ನೀಡುತ್ತಿರುವುದಕ್ಕೆ ಧನ್ಯವಾದಗಳು ಎಂದು ಹೇಳಿದನು. ಆದರೆ ಸುಮಿತ್ರ ತನ್ನ ಮನೆಯಲ್ಲಿ ತಾನು ಒಬ್ಬಂಟಿಯಾಗಿ ವಾಸಿಸುತ್ತಿರುವುದನ್ನು ಸಾಧುವಿಗೆ ಹೇಳಲಿಲ್ಲ. ಅವಳು ಸಾಧುವನ್ನು ತನ್ನ ಮನೆಗೆ ಕರೆದುಕೊಂಡು ಹೋದಳು. ಆದರೆ ಅವಳ ಮನಸ್ಸು ಬೇರೆ ಬೇರೆ ಯೋಚನೆಗಳಿಂದ ತುಂಬಿತ್ತು. ಅವಳು ಸಾಧುವಿಗೆ ಹೀಗೆ ಹೇಳಿದಳು, ನೀವು ಇಲ್ಲಿ ಹಾಸಿಗೆ ಮೇಲೆ ಕುಳಿತುಕೊಳ್ಳಿ, ನಾನು ನಿಮಗೆ ಮಲಗಲು ಹಾಸಿಗೆ ಸಿದ್ಧಪಡಿಸುತ್ತೇನೆ. ಸಾಧು ಹೇಳಿದ, ನೀವು ಮಾಡುತ್ತಿರುವ ಸಹಾಯ ದೊಡ್ಡ ಉಪಕಾರ. ನಿಮ್ಮ ದಯೆಗೆ ಧನ್ಯವಾದಗಳು. ಸುಮಿತ್ರ ಬೇಗನೆ ಹಾಸಿಗೆ ಸಿದ್ಧಪಡಿಸಿ ಸಾಧುವಿಗೆ ವಿಶ್ರಾಂತಿ ಪಡೆಯಲು ಅವಕಾಶ ನೀಡಿದಳು. ಅವಳು ಮುಂದುವರೆಯುತ್ತಾ, ನೀವು ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಿ. ನಾನು ನಿಮಗಾಗಿ ಊಟ ಸಿದ್ಧಪಡಿಸುತ್ತೇನೆ. ನೀವು ದೂರದಿಂದ ಬರುತ್ತಿರುವುದರಿಂದ ನಿಮಗೆ ಹಸಿವಾಗಬಹುದು ಎಂದು ಹೇಳಿದಳು. ಅವಳು ತಕ್ಷಣ ಅಡುಗೆಮನೆಗೆ ಹೋಗಿ ಊಟ ಸಿದ್ಧಪಡಿಸಲು ಪ್ರಾರಂಭಿಸಿದಳು. ಆದರೆ ಅವಳ ಮನಸ್ಸು ಸಾಧುವಿನ ಬಗ್ಗೆ ಬೇರೆ ಬೇರೆ ಯೋಚನೆಗಳನ್ನು ಮಾಡುತ್ತಿತ್ತು. ಅವಳು ತನ್ನೊಳಗೆ ಮಾತನಾಡಿಕೊಂಡಳು, ಒಬ್ಬ ಸಾಧುವಿನ ಬಗ್ಗೆ ಈ ರೀತಿ ಯೋಚಿಸುವುದು ತಪ್ಪು. ಅವನು ದೇವರ ಪ್ರತಿನಿಧಿಯಲ್ಲವೇ? ಅವಳು ತನ್ನ ಚಿಂತೆಗಳನ್ನು ನಿಯಂತ್ರಿಸಲು ಪ್ರಯತ್ನಿಸುತ್ತಾ ಸಿದ್ಧವಾದ ಊಟವನ್ನು ಸಾಧುವಿನ ಬಳಿ ತೆಗೆದುಕೊಂಡು ಹೋದಳು. ಸಾಧು ಊಟ ಮಾಡುವಾಗ ಸುಮಿತ್ರನನ್ನು ಹೀಗೆ ಕೇಳಿದನು, ಅಮ್ಮ, ನೀವು ಈ ಮನೆಯಲ್ಲಿ ಒಬ್ಬಂಟಿಯಾಗಿದ್ದೀರಾ? ಸುಮಿತ್ರ ನಿರಾಳವಾಗಿ ಉತ್ತರಿಸಿದಳು, ಹೌದು ಸ್ವಾಮಿ, ನನ್ನ ಗಂಡ ತೀರಿಕೊಂಡ ನಂತರ ನಾನು ಈ ಮನೆಯಲ್ಲಿ ಒಬ್ಬಂಟಿಯಾಗಿದ್ದೇನೆ. ಹೊಲಗಳಲ್ಲಿ ಕೂಲಿ ಕೆಲಸ ಮತ್ತು ಮನೆಗಳಲ್ಲಿ ಸಣ್ಣಪುಟ್ಟ ಕೆಲಸ ಮಾಡಿ ಜೀವನ ಸಾಗಿಸುತ್ತಿದ್ದೇನೆ. ಆದರೆ ಒಂಟಿಯಾಗಿರುವುದು ತುಂಬಾ ಕಷ್ಟ. ಅವಳ ಮಾತುಗಳನ್ನು ಕೇಳಿದ ಸಾಧು ಹೀಗೆ ಹೇಳಿದರು, ಮಗಳೇ, ಈ ಜೀವನದಲ್ಲಿ ಪ್ರತಿಯೊಬ್ಬರೂ ಕಷ್ಟ ಸುಖಗಳನ್ನು ಅನುಭವಿಸುತ್ತಾರೆ. ಆ ಕಷ್ಟಗಳನ್ನು ಧೈರ್ಯದಿಂದ ಎದುರಿಸಬೇಕು. ಮರಣವೆಂದರೆ ಎಲ್ಲರಿಗೂ ಬರುವಂತದ್ದು. ಕಷ್ಟ ಬಂದಾಗ ಜೀವನದಲ್ಲಿ ಸೋತವರಾಗಬಾರದು. ಸಾಧುವಿನ ಮಾತುಗಳು ಸುಮಿತ್ರಳ ಮನಸ್ಸಿಗೆ ಸಮಾಧಾನ ನೀಡಿದವು. ಅವಳು ಹೇಳಿದಳು, ಸ್ವಾಮಿ, ನೀವು ಸರಿ ಹೇಳಿದಿರಿ. ಈಗ ನೀವು ವಿಶ್ರಾಂತಿ ತೆಗೆದುಕೊಳ್ಳಿ. ನಾನು ಮನೆ ಕೆಲಸಗಳನ್ನು ಮುಗಿಸಿ ಸ್ನಾನ ಮಾಡಿ ಬರುತ್ತೇನೆ. ಸಾಧು ಸರಿ, ನಾನು ಸ್ವಲ್ಪ ಧ್ಯಾನ ಮಾಡುತ್ತೇನೆ ಎಂದು ಹೇಳಿದರು. ಸುಮಿತ್ರ ಮನೆ ಕೆಲಸಗಳನ್ನು ಮುಗಿಸಿ ಸ್ನಾನಕ್ಕೆ ಹೋದಳು. ತಣ್ಣೀರು ತಾಗುತ್ತಲೇ ಅವಳ ಮನಸ್ಸು ಮತ್ತೆ ಗೊಂದಲವಾಯಿತು. ಅವಳು ಹೊಸ ಬಟ್ಟೆಗಳನ್ನು ತೊಟ್ಟು ತನ್ನನ್ನು ಚೆನ್ನಾಗಿ ಅಲಂಕರಿಸಿಕೊಂಡು ಕನ್ನಡಿ ನೋಡಿದಳು. ಆದರೆ ಅವಳ ಮನಸ್ಸಿನಲ್ಲಿ ಒಂದು ಯೋಚನೆ ಬಂದಿತು, ಈ ಸಾಧುವಿನ ಮೇಲೆ ನಾನು ಆಕರ್ಷಿತಳಾಗುತ್ತಿರುವುದು ತಪ್ಪು. ಅವನು ಮಹಾನ್ ವ್ಯಕ್ತಿ. ನಾನು ಇಂತಹ ಯೋಚನೆಗಳನ್ನು ಬಿಡಬೇಕು. ಅವಳು ತನ್ನ ಮನಸ್ಸನ್ನು ಸಮಾಧಾನಪಡಿಸಿಕೊಂಡು ಸಾಧುವಿನ ಬಳಿ ಹೋಗಿ ಮಾತನಾಡಿದಳು. ಸುಮಿತ್ರ ತನ್ನ ಮನಸ್ಸನ್ನು ಸಮಾಧಾನಪಡಿಸಿಕೊಂಡು ಮತ್ತೆ ಸಾಧುವಿನ ಬಳಿಗೆ ಹೋದಳು. ಅವಳ ಮುಖದಲ್ಲಿ ನಾಚಿಕೆ ಮತ್ತು ಗೌರವದ ಭಾವನೆಗಳು ಇದ್ದವು. ಸಾಧು ಧ್ಯಾನ ಮಾಡುತ್ತಿದ್ದರು. ಅವರ ಮುಖ ಶಾಂತವಾಗಿತ್ತು. ಅವಳನ್ನು ನೋಡಿ ಸಾಧು ಸ್ನೇಹದಿಂದ ಹೇಳಿದರು, ಅಮ್ಮ, ಒಂದು ಪ್ರಶ್ನೆ ಕೇಳಬಹುದಾ? ಸುಮಿತ್ರ ತನ್ನ ಭಾವನೆಗಳನ್ನು ನಿಯಂತ್ರಿಸುತ್ತಾ ತಕ್ಷಣ ಉತ್ತರಿಸಿದಳು, ಹೌದು ಸ್ವಾಮಿ, ನೀವು ಏನಾದರೂ ಕೇಳಬಹುದು. ಸಾಧು ಯೋಚಿಸಿ ಹೇಳಿದರು, ನೀನು ಜೀವನದಲ್ಲಿ ಏನನ್ನು ಸಾಧಿಸಲು ಬಯಸುತ್ತೀಯ? ನಿನ್ನ ಹೃದಯದ ಆಸೆ ಏನು? ಸುಮಿತ್ರ ಸ್ವಲ್ಪ ನಕ್ಕು ಯೋಚಿಸಿದ ನಂತರ ಹೇಳಿದಳು, ಸ್ವಾಮಿ, ನನಗೆ ಬೇಕಾಗಿರುವುದು ಸರಳ ಜೀವನ.
ನನ್ನ ಗಂಡ ತೀರಿಕೊಂಡ ನಂತರ ನಾನು ಒಂಟಿಯಾಗಿದ್ದೇನೆ. ಆದರೆ ನನಗೆ ಸಂತೋಷ ಸಿಗುವುದು ಇತರರಿಗೆ ಸಹಾಯ ಮಾಡುವುದರಲ್ಲಿ. ಸಾಧು ಅವಳ ಮಾತುಗಳನ್ನು ಕೇಳಿ ಹೇಳಿದರು, ಸುಮಿತ್ರ, ನಿನ್ನ ಕಣ್ಣಲ್ಲಿ ನಾನು ಆ ಭಾವನೆಗಳನ್ನು ನೋಡಬಲ್ಲೆ. ನಿನ್ನ ಮನಸ್ಸಿನ ಆಳದಲ್ಲಿ ಏನು ನಡೆಯುತ್ತಿದೆ ಎಂದು ನನಗೆ ತಿಳಿದಿದೆ. ಇದು ಸಹಜ ಒಂಟಿತನ, ದುಃಖ ಮತ್ತು ಪ್ರೀತಿಗಾಗಿ ಹಂಬಲಿಸುವುದು ಎಲ್ಲರಲ್ಲೂ ಇರುವ ಭಾವನೆಗಳು. ಆದರೆ ಈ ಭಾವನೆಗಳಿಗೆ ಅತಿಯಾಗಿ ಒಳಗಾಗುವುದು ಸರಿಯಲ್ಲ. ಮನಸ್ಸನ್ನು ನಿಯಂತ್ರಿಸುವುದು ಬಹಳ ಮುಖ್ಯ. ಯೋಚನೆಗಳು ನೀರಿನ ಹರಿವಿನಂತೆ ಅವು ಬಂದು ಹೋಗುತ್ತಿರುತ್ತವೆ. ಅವುಗಳ ಮೇಲೆ ನಾವು ಹಿಡಿತ ಸಾಧಿಸಬೇಕು. ಕೆಟ್ಟ ಯೋಚನೆಗಳು ಬಂದಾಗ ಅವುಗಳನ್ನು ನಿರ್ಲಕ್ಷಿಸಿ ಒಳ್ಳೆಯ ಯೋಚನೆಗಳ ಮೇಲೆ ಗಮನ ಹರಿಸಬೇಕು. ಧ್ಯಾನ, ಪ್ರಾರ್ಥನೆ ಮತ್ತು ಸತ್ಸಂಗದಿಂದ ಮನಸ್ಸನ್ನು ಶಾಂತಗೊಳಿಸಬಹುದು. ಕೇವಲ ಭಾವನೆಗಳಲ್ಲ, ಕರ್ತವ್ಯ ಮತ್ತು ಧರ್ಮದ ಕಡೆಗೂ ಗಮನ ಹರಿಸಬೇಕು. ನಿನ್ನ ಜೀವನದಲ್ಲಿ ಕಷ್ಟವಿದೆ ಎಂದು ನಿರಾಶೆಗೊಳ್ಳಬೇಡ. ಕಷ್ಟಗಳೇ ನಮ್ಮನ್ನು ಬಲಶಾಲಿಗಳನ್ನಾಗಿ ಮಾಡುವುದು. ಧೈರ್ಯದಿಂದ ಜೀವನವನ್ನು ಎದುರಿಸು. ನೆನಪಿಡು, ದೇವರು ಯಾವಾಗಲೂ ನಿನ್ನೊಂದಿಗಿದ್ದಾನೆ. ಸಾಧು ಹೇಳಿದರು, ಅಮ್ಮ, ನಿನ್ನ ಮನಸ್ಸು ಶುದ್ಧವಾಗಿದೆ. ಈ ಜಗತ್ತಿನಲ್ಲಿ ಪರೋಪಕಾರವೇ ಶ್ರೇಷ್ಠ ಗುಣ. ಆದರೆ ಜೀವನದಲ್ಲಿ ಧೈರ್ಯವಾಗಿರುವುದು ಮುಖ್ಯ. ಅವರ ಮಾತುಗಳನ್ನು ಕೇಳಿ ಸುಮಿತ್ರಳಿಗೆ ಹೊಸ ಶಕ್ತಿ ಬಂದಿತು. ಸಾಧು ಮುಂದೆ ಹೇಳಿದರು, ಈ ರಾತ್ರಿಯ ನಂತರ ನಿನಗೆ ಹೊಸ ಭರವಸೆ ಸಿಗುವ ಸಮಯ ಬಂದಿದೆ. ನಿನ್ನ ಕಷ್ಟಗಳು ಕಡಿಮೆಯಾಗುವ ಸಮಯ ಹತ್ತಿರದಲ್ಲಿದೆ. ದೇವರು ನಿನ್ನ ತಾಳ್ಮೆಗೆ ಫಲ ನೀಡುತ್ತಾರೆ. ಅವರ ಮಾತುಗಳಿಂದ ಸುಮಿತ್ರಳ ಕಣ್ಣಲ್ಲಿ ನೀರು ಬಂದಿತು. ಅವಳು ಸಾಧುವಿಗೆ ನಮಸ್ಕರಿಸಿ ಹೇಳಿದಳು, ಸ್ವಾಮಿ, ನಾನು ದೇವರ ಕೃಪೆಗೆ ಪಾತ್ರಳಾಗಿದ್ದೇನೆ ಎಂದು ಅನಿಸುತ್ತಿದೆ. ನೀವು ನನಗೆ ಆಶೀರ್ವಾದದಂತೆ ಇದ್ದೀರಿ. ಅದರ ನಂತರ ಸಾಧು ವಿಶ್ರಾಂತಿ ಪಡೆದರು. ಸುಮಿತ್ರ ತನ್ನ ಹಾಸಿಗೆ ಮೇಲೆ ಶಾಂತವಾಗಿ ಮಲಗಿದಳು. ಮೊದಲ ಬಾರಿಗೆ ಅವಳ ಮನಸ್ಸು ಭಯದಿಂದ ಮುಕ್ತವಾಗಿತ್ತು. ಅಂದು ರಾತ್ರಿ ಸುಮಿತ್ರಳ ಕನಸಿನಲ್ಲಿ ದೇವರು ಕಾಣಿಸಿಕೊಂಡರು. ದೇವರು ಹಸಿರು ಬೆಳಕಿನಲ್ಲಿ ತೇಜಸ್ವಿಯಾಗಿ ನಿಂತು ಹೇಳಿದರು, ಸುಮಿತ್ರ, ನಿನ್ನ ಶ್ರದ್ಧೆ ಮತ್ತು ಪರಿಶ್ರಮಕ್ಕೆ ಫಲ ಸಿಗುವ ಸಮಯ ಹತ್ತಿರದಲ್ಲಿದೆ. ಸಾಧುವನ್ನು ಗೌರವದಿಂದ ನೋಡಿಕೊ. ನಿನ್ನ ಜೀವನವು ಸಂತೋಷ ಮತ್ತು ಶಾಂತಿಯ ಮಾರ್ಗದಲ್ಲಿ ಸುತ್ತದೆ. ಈ ಕನಸು ಸುಮಿತ್ರಳಿಗೆ ಇನ್ನಷ್ಟು ಧೈರ್ಯ ನೀಡಿತು. ಬೆಳಿಗ್ಗೆ ಬೇಗ ಎದ್ದು ತನ್ನ ಮನೆಯನ್ನು ಸ್ವಚ್ಛಗೊಳಿಸಿ ಸಾಧುವಿನ ಸೇವೆಗೆ ಸಿದ್ಧಳಾದಳು. ಸಾಧು ಅವಳಿಗೆ ಆಶೀರ್ವಚನ ನೀಡಿ ನಗುತ್ತಾ ಹೇಳಿದರು, ನೀನು ಬದುಕಿನ ಅರ್ಥವನ್ನು ತಿಳಿಯಲು ಬಯಸುತ್ತೀಯ. ನಿನ್ನ ಮಾರ್ಗವು ದೇವರನ್ನು ತಲುಪುವ ಒಂದು ಒಳ್ಳೆಯ ದಾರಿಯಾಗಿದೆ. ಎಂದಿಗೂ ಸತ್ಯದ ಮಾರ್ಗವನ್ನು ಬಿಡಬೇಡ. ಈ ಮಾತುಗಳ ನಂತರ ಸಾಧು ತನ್ನ ಪ್ರಯಾಣವನ್ನು ಮುಂದುವರಿಸಿದರು. ಆದರೆ ಸುಮಿತ್ರಳ ಹೃದಯದಲ್ಲಿ ಅವರ ಮಾತುಗಳ ಪ್ರಭಾವ ಇನ್ನೂ ಉಳಿದಿತ್ತು. ಈ ಕಥೆಯಿಂದ ನಮಗೆ ತಿಳಿಯುವ ಸಂದೇಶ: ಒಂದು, ಪರೋಪಕಾರವೇ ಜೀವನದ ಅತ್ಯಂತ ಶ್ರೇಷ್ಠ ಕಾರ್ಯ. ಎರಡು, ಜೀವನದಲ್ಲಿ ಕಷ್ಟ ಬಂದರೂ ಧೈರ್ಯ ಮತ್ತು ಶ್ರದ್ಧೆಯಿಂದ ಅವುಗಳನ್ನು ಎದುರಿಸಬಹುದು. ಮೂರು, ಒಳ್ಳೆಯವರು ನಮ್ಮ ಜೀವನಕ್ಕೆ ದೇವರ ಸಂದೇಶವನ್ನು ತರುತ್ತಾರೆ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.